ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮಾನ್ಯ ಪೌರಾಯುಕ್ತರಿಗೆ ಮತ್ತು ಅಧ್ಯಕ್ಷರಿಗೆ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮನವಿ ಪತ್ರ ಸಲ್ಲಿಸಿ ವಾರ್ಡ್ ಹದಿಮೂರು ಇಸ್ಲಾಂಪುರ್ ಏರಿಯಾದಲ್ಲಿ ಕುಡಿಯುವ ನೀರು ಬಿಡಬೇಕು ಎಂದು ಮಾಧ್ಯಮಗಳ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಇಸ್ಲಾಂಪುರ್ ನಿವಾಸಿಗಳಿಗೆ ನಗರಸಭೆ ವತಿಯಿಂದ ಸರ್ಕಾರಿ ನಳದಿಂದ ದಿನನಿತ್ಯ ಕುಡಿಯುವ ನೀರು ಪೂರೈಕೆ ಆಗುತ್ತಿದ್ದುದನ್ನು ಏಕಾಏಕಿಯಾಗಿ ನೀರು ಪೂರೈಸುವುದನ್ನು ನಿಲ್ಲಿಸಿದ್ದಾರೆ. ಇದರಿಂದಾಗಿ ಏರಿಯಾದ ನಿವಾಸಿಗಳಿಗೆ ನೀರಿನ ತೊಂದರೆ ಆಗುತ್ತಿದ್ದು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರಿನ ಕಾರ್ಯ ಸಂಪೂರ್ಣ ಆಗಿರುವುದನ್ನು ಇಲ್ಲ. ಇಪ್ಪತ್ನಾಲ್ಕು ಬಾರ್ ಸೆವೆನ್ ನೆಪದಲ್ಲಿ ಸರ್ಕಾರಿ ನಳದಿಂದ ಬರುವ ಕುಡಿಯುವ ನೀರು ನಿಲ್ಲಿಸಿದ್ದಾರೆ. ನಗರದ ಮೂವತ್ನಾಲ್ಕು ವಾರ್ಡ್ಗಳಿಗೆ ದಿನನಿತ್ಯ ಸರ್ಕಾರಿ ನಳದಿಂದ ಕುಡಿಯುವ ನೀರು ಪೂರೈಕೆ ಆಗುತ್ತಿದ್ದು, ಹದಿಮೂರನೇ ವಾರ್ಡ್ ಮಾತ್ರ ಸರ್ಕಾರಿ ನಳದಿಂದ ಬರುವ ಕುಡಿಯುವ ನೀರು ಬರುತ್ತಿಲ್ಲ. ಕುತೂಹಲಕ್ಕೆ ಕಾರಣ ಆಗುತ್ತಿದೆ. ಜನಸಾಮಾನ್ಯರಿಗೆ ತೊಂದರೆ ಆಗುತ್ತಿದೆ. ನೀರಿಗಾಗಿ ಬೇರೆ ಬೇರೆ ವಾರ್ಡ್ಗಳಿಗೆ ಹೋಗಿ ನೀರು ಪಡೆಯುವ ಪರಿಸ್ಥಿತಿ ಉಂಟಾಗಿದೆ ಎಂದು ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸೈಯದ್ ನಾಜೀಮ್ ಆಯೂಬ್ ಖಾನ್, ಶಬ್ಬೀರ್ ಬರ್ನಿ, ಜಿಲಾನ್ ಡಿಶ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಮಾಧ್ಯಮಗಳ ಸಮಕ್ಷಮದಲ್ಲಿ ಮನವಿ ಸಲ್ಲಿಸಲಾಯಿತು.
ಮಾನ್ಯ ಪೌರಾಯುಕ್ತರು, ನಗರಸಭೆ ಕಾರ್ಯಾಲಯ ಗಂಗಾವತಿಯವರಿಗೆ ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಷಯ ಗಂಗಾವತಿ ನಗರದ ವಾರ್ಡ್ ಹದಿಮೂರರಲ್ಲಿ ಕುಡಿಯುವ ನೀರು ಬಿಡಬೇಕೆಂದು ಅರ್ಜಿ ಸಲ್ಲಿಸಿರುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗಂಗಾವತಿ ನಗರದ ವಾರ್ಡ್ ಹದಿಮೂರರ ನಿವಾಸಿಗಳಿಗೆ ನಗರಸಭೆಯಿಂದ ಸರ್ಕಾರಿ ನಳದಿಂದ ದಿನನಿತ್ಯ ಕುಡಿಯುವ ನೀರು ಪೂರೈಕೆ ಆಗುತ್ತಿದ್ದನ್ನು ಏಕಾಏಕಿಯಾಗಿ ನಿಲ್ಲಿಸಿದ್ದಾರೆ. ಇದರಿಂದ ಇದರಿಂದಾಗಿ ಏರಿಯಾದ ನಿವಾಸಿಗಳಿಗೆ ನೀರು ತುಂಬಾ ತೊಂದರೆಯಾಗುತ್ತಿದೆ. ನಿವಾಸಿಗಳಿಗೆ ಇಪ್ಪತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಂಪೂರ್ಣ ಕಾರ್ಯ ಆಗಿರೋದಿಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೆಪದಲ್ಲಿ ಸರ್ಕಾರಿ ನಳದಿಂದ ಬರುವ ಕುಡಿಯುವ ನೀರು ನಿಲ್ಲಿಸಿದ್ದಾರೆ. ನಗರದ ಮೂವತ್ನಾಲ್ಕು ವಾರ್ಡ್ಗಳಿಗೆ ದಿನನಿತ್ಯ ಸರ್ಕಾರಿ ನಗರಸಭೆ ನಳದಿಂದ ಕುಡಿಯುವ ನೀರು ಪೂರೈಕೆ ಆಗುತ್ತಿದ್ದು, ಹದಿಮೂರನೇ ವಾರ್ಡಿಗೆ ಮಾತ್ರ ಸರ್ಕಾರಿ ನಳದಿಂದ ನೀರು ಕುಡಿಯ ಬರುತ್ತಿಲ್ಲ, ನಿಲ್ಲಿಸಿದ್ದಾರೆ. ಕುತೂಹಲಕ್ಕೆ ಕಾರಣ ಆಗುತ್ತಿದೆ. ಜನಸಾಮಾನ್ಯರಿಗೆ ತೊಂದರೆಯಾಗುತ್ತಿದೆ. ನೀರಿಗಾಗಿ ಬೇರೆ ಬೇರೆ ವಾರ್ಡಿಗೆ ಹೋಗಿ ನೀರು ಪಡೆಯುವ ಪರಿಸ್ಥಿತಿ ಉಂಟಾಗಿದೆ.
ಯಾವ ಏರಿಯಾ?
ಇದು ಹದಿಮೂರನೇ ವಾರ್ಡು, ನಗರಸಭೆ ಸಾಹೇಬರ ವಾರ್ಡ್.
ಮ- ಈ ಈಗಿನ ವಾರ್ಡ್ ನಮ್ದು ವಾರ್ಡ್ ಅಂತ ಅದಕ್ಕೆ ಭಯ ಬಂತ್ ನಮಗೆ.
ಇಲ್ಲ ಸರ್, ಹಳೇದು ಹದಿಮೂರು, ಹೊಸದು ಹೊಸದು ಹದಿನಾರು.
ಏರಿಯಾ ಹೇಳ್ರಿ ಅಲ್ಲಿ. ಹಾ, ಅದೇ ಹೇಳ್ರಿ.
ಗೌಳಿ ಮಾದಪ್ಪ ಮಿಲ್ ಹಿಂದಗಡೆ.
ಹಾ, ಏರಿಯಾ ಬರುತ್ತೆ.
ಆ ಆ, ಯಾಸಿನ್ ಮಸೀದಿ ಏರಿಯಾ, ಜಂಡಕಟ್ಟೆ ಹತ್ರ.
ಇಲ್ಲ, ಹೊಸ ವಾರ್ಡ್ ಅಂತ ನಮ್ಮ ನಮ್ಮ ವಾರ್ಡ್ನಾಗ ಏನ್ ತೊಂದ್ರೆ ಇಲ್ಲ ನಾನು ಹದಿನಾರು ಅಂತ ವಾರ್ಡ್. ಏರಿಯಾ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.